ಈ ದೇಶದ ಸ್ವಾತಂತ್ರ್ಯ ಪಡಿತಕ್ಕಂಥ ಸಂದರ್ಭದಲ್ಲಿ, ಅಂದರೆ 1947 ಆಗಸ್ಟ್ 15ರ ಸಂದರ್ಭದಲ್ಲಿ ದೇಶ ಏನು ವಿಭಾಗ ಆಯಿತು, ಭಾರತ ಮತ್ತು ಪಾಕಿಸ್ತಾನದ ವಿಭಾಗ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಆ ದೇಶ ವಿಭಾಗ ಆಗಬಾರ್ದು, ಅಖಂಡ ಭಾರತ ಇರಬೇಕು ಅಂತಕ್ಕಂಥ ಬೇಡಿಕೆಯನ್ನ ಇಟ್ಟಿರ್ತಕ್ಕಂಥ ಆಗಿನ ಹಿಂದೂ ಮಹಾಸಭಾದ ಸಂಸ್ಥಾಪಕರಾಗಿರ್ತಕ್ಕಂಥ ಮತ್ತು ಭಾರತೀಯ ಜನಸಂಘದ ಸಂಸ್ಥಾಪಕರಾಗಿರ್ತಕ್ಕಂಥ ಡಾಕ್ಟರ್ ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರ ಒಂದು ಸ್ಮೃತಿ ದಿನ, ಅಂದ್ರೆ ಅವತ್ತು ಈ ಭೂಮಿಯನ್ನು ಬಿಟ್ಟು ಅಗಲಿ ಹೋಗಿರ್ತಕ್ಕಂಥ ದಿವಸ ಅದು ಜೂನ್ 23, 1953. ಹೀಗಾಗಿ ಅವರ ಸ್ಮೃತಿ ದಿನದ ಒಂದು ಆಚರಣೆಯ ಅಂಗವಾಗಿ ಕೋಲಾರ ಪಟ್ಟಣದಲ್ಲಿ ಹಮ್ಮಿಕೊಂಡಿರ್ತಕ್ಕಂಥ ಈ ಸ್ಮೃತಿ ದಿನದ ಆಚರಣೆಯ ಸಭೆಯಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಕೋಲಾರದ ಮತ್ತು ಬೇರೆ ಬೇರೆ ಭಾಗದಿಂದ ಬಂದಿರತಕ್ಕಂಥ ಎಲ್ಲ ಆದರಣೀಯ ಅಭಿಮಾನಿ ಬಂಧು ಭಗಿನಿಯರೇ, ಮಾಧ್ಯಮದ ಸ್ನೇಹಿತರೆ, ಡಾಕ್ಟರ್ ಶ್ಯಾಮ್ ಪ್ರಸಾದ್ ಮುಖರ್ಜಿ ಅಂತ ಹೇಳಿದ್ರೆ ಅದೊಂದು ವ್ಯಕ್ತಿಯಾಗಿದ್ದಿಲ್ಲ, ಶಕ್ತಿಯಾಗಿದ್ರು ಅವ್ರು. ಯಾಕಂದ್ರೆ ಕೇವಲ 35ನೇ ವಯಸ್ಸಿಗೆ ಅಲ್ಲಿ ಯೂನಿವರ್ಸಿಟಿ ಉಪಕುಲಪತಿ ಆಗಿದ್ರು ಅವ್ರು. 35ನೇ ವರ್ಷಕ್ಕೆ ಕೇವಲ ಕಲ್ಕತ್ತಾದೊಳಗೆ. ಅಷ್ಟೊಂದು ಅದ್ಭುತ ಜ್ಞಾನ ಅವ್ರಿಗೆ ಬಾಲ್ಯದಿಂದ ಬಂದಿರತಕ್ಕಂಥದ್ದು. ಹೀಗಾಗಿ ಸ್ವಾತಂತ್ರ್ಯ ಪಡಿತಕ್ಕಂಥ ಸಂದರ್ಭದಲ್ಲಿ ಕಾಂಗ್ರೆಸ್ನಿಂದ ಈ ದೇಶಕ್ಕೆ ಭವಿಷ್ಯ ಇಲ್ಲ ಅಂತಕ್ಕಂಥ ಸತ್ಯವನ್ನು ಆವತ್ತು ಮನಗಂಡಿದ್ರು ಅವರು. ಯಾರು? ಡಾಕ್ಟರ್ ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರು. ಕೇವಲ ಸ್ವಾತಂತ್ರ್ಯ ಪಡೆಯುವ ಇವರು ಮಾತ್ರ ಹೋರಾಡಕತ್ತಾರ, ಈ ದೇಶ ಇಬ್ಬಾಗ ಹೋಗುವಂತ ಅವ್ರಿಗೆ ಕಾಳಜಿ ಇಲ್ಲ ಅಂತಕ್ಕಂಥ ಮಾತನ್ನ ಅವತ್ತು ಕೂಡ ಹೇಳಿದ್ರು ಅವರು. ಪಾಕಿಸ್ತಾನ ಹಿಂದೂಸ್ತಾನ ಇಬ್ಬಾಗ ಮಾಡಿ ಸ್ವಂತಗಳು ಬೇಡ ಅಂತಕ್ಕಂಥ ಮಾತನ್ನ ಅವ್ರು ಹೇಳಿದ್ರು. ಅವಾಗ ಹೇಳಿದ್ರು ಕೂಡ ನೆಹರೂಜಿ ಅವರು ಕಾಂಗ್ರೆಸ್ ಅಂದೆಲ್ಲವನ್ನು ಬದಿಗಿಟ್ಟು ಮೊಹಮ್ಮದ್ ಅಲಿ ಜಿನ್ನಾ ಅವರ ಮಾತಿಗೆ ಬೆಲೆ ಕೊಟ್ಟು ಪೂರ್ವ ಪಾಕಿಸ್ತಾನ, ಪಶ್ಚಿಮ ಪಾಕಿಸ್ತಾನ ಎರಡು ದೇಶಗಳನ್ನು ಭಾಗ ಮಾಡಿ ಭಾರತ ಮಾತೆಯ ಎರಡೂ ಕೈಗಳನ್ನು ಕತ್ತರಿಸಿ ಒಂದು ರಕ್ತಪಾತವಾಗಿರ್ತಕ್ಕಂಥ ದೊಡ್ಡ ದುರಂತದ ಸ್ವಾತಂತ್ರ್ಯವನ್ನ ಕಾಂಗ್ರೆಸ್ ಪಡ್ಕೊಂಡು ಜವಾಹರ್ಲಾಲ್ ನೆಹರು ಮಲ್ಲೆ ಪ್ರಧಾನಮಂತ್ರಿಗಳಾದರು. ಆ ಸಂದರ್ಭದಲ್ಲಿ ಅವರು ಮಾಡಿರ್ತಕ್ಕಂಥ ಪ್ರಯತ್ನ ಇವತ್ತು ನಾವು ನೆನೆಸ್ಬೇಕಾಗತ್ತೆ. ಇವತ್ತು ಬಂಗಾಲ, ಇವತ್ತು ಮಮತಾ ಬ್ಯಾನರ್ಜಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಅದಕ್ಕೆ ಪಶ್ಚಿಮ ಬಂಗಾಲ ಅಂತ ಕರಿತೀವಿ. ಪೂರ್ವ ಬಂಗಾಲ ಹೋಗಿ ಪೂರ್ವ ಪಾಕಿಸ್ತಾನ ಆಯ್ತದು. ಇವತ್ತು ನಮ್ದು ಆ ದೇಶದ ಅಧ್ಯಕ್ಷ ನಮ್ಮ ದೇಶಕ್ಕೆ ಬಂದಾಳ ಶೇಖ್ ಹಸೀನಾ, ಅದು ನಮ್ಮ ದೇಶದ ಭಾಗ ಅದು 47ರಾಗ. ಅದಕ್ಕೆ ಪೂರ್ವ ಬಂಗಾಲ ಅಂತ ಕರಿತಿರೋ, ಇದು ಪಶ್ಚಿಮ ಬಂಗಾಲ. ಕಾಂಗ್ರೆಸ್ ಸೈಲ್ ಬಿಟ್ಟಿದ್ರ ಅಕಸ್ಮಾತ್ ಶ್ಯಾಮ್ ಪ್ರಸಾದ್ ಮುಖರ್ಜಿ ಪ್ರಯತ್ನ ಮಾಡ್ಲಿಕ್ಕಂದ್ರ ಈ ಮಮತಾ ಬ್ಯಾನರ್ಜಿ ಮುಖ್ಯಮಂತ್ರಿ ಇರ್ತಕ್ಕಂಥ ಪಶ್ಚಿಮ ಬಂಗಾಲನು ಪಾಕಿಸ್ತಾನದಾಗ ಇರ್ತೈತಿ ಇವತ್ತು, ಗೊತ್ತಿಲ್ಲ ನಿಮಗೆಲ್ಲ. ಅದು ಉಳಿಸ್ತವ್ರು ಡಾಕ್ಟರ್ ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರು, ಮಮತಾ ಬ್ಯಾನರ್ಜಿ ಮುಖ್ಯಮಂತ್ರಿ ಆಗಿಲ್ಲ ಆ ರಾಜ್ಯದ. ಹಾಗೇನೆ ಪಂಜಾಬ್, ಇವತ್ತೇನು ಪಂಜಾಬ್ ಐತಿ, ಚಂಡೀಗಢ ಪಂಜಾಬ್ ನಮ್ಮ ಕಡೆ ಏನೈತಿ, ಸುವರ್ಣ ಮಂದಿರ ಏನೈತಿ, ಅದ್ರ ಅರ್ಧ ಭಾಗ ಜೊತೆ ಇವು ಈ ಪಂಜಾಬ್ ಕೂಡ ಪಾಕಿಸ್ತಾನಕ್ಕೆ ಹೋಗಿತ್ತದು. ಇವ್ರು ಅಕಸ್ಮಾತ್ ತಕರಾರು ಮಾಡಿರ್ಲಿಕ್ಕಂದ್ರ ಅಲ್ಲಿ ಕೂಡ ಒತ್ತಾಯ ಮಾಡಿ ಸಿಖ್ಖರ ಒಂದು ಮಾತೃಭೂಮಿ ಐತಿ ಅದು. ಈ ಏನ್ ಪಂಜಾಬ್ ಕೂಡ ಹಿಂದೂಸ್ತಾನದಾಗ ಉಳಿಬೇಕಂತ ಹಠ ಮಾಡಿದ್ದಕ್ಕೆ ಇವತ್ತಿನ ಪಂಜಾಬ್ ಇವತ್ತ ಆಮ್ ಆದ್ಮಿ ಪಾರ್ಟಿ ರಾಜ್ಯದ ಅಲ್ಲಿ ಆಳಕದೈತೆ. ಆ ರಾಜ್ಯ ಕೂಡ ಇಲ್ಲಿ ದೇಶದಾಗ ಉಳಿಬೇಕಾಗಿದ್ದ ಕಾರಣ ಯಾರು ಅಂದ್ರೆ ಈ ಮಹನೀಯರು ಡಾಕ್ಟರ್ ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರು. ಹೀಗಾಗಿ ಒಂದು ಹೋರಾಟ ಬದುಕದು. ಹಾಗೇನೆ ಕಾಶ್ಮೀರ ದೇಶದ ರಾಜ ಹರಿ ಸಿಂಗ್ ಅವಾಗ ಭಾರತ ದೇಶಕ್ಕೆ ಬರೆದು ಕೊಟ್ಟಿದ್ದಾವ ಗೃಹ ಮಂತ್ರಿಗಳಿಗೆ, ನಾ ಭಾರತ ಕೂಡಿ ಬಿಡ್ತೀನಿ ಅಂತ ಹೇಳ್ಕೊಂಡ್ ಎಲ್ಲಾ ಸಂಸ್ಥಾನಿಕರ ಜೋಡಿ ಅವನು ಕೂಡ ಬರೆದು ಕೊಟ್ಟಿದ್ದ. ಕೇವಲ ಹೈದರಾಬಾದ್ ನಿಜಾಮ ಒಪ್ಪಿದ್ದಿಲ್ಲ, ಒಂದಿಬ್ರು ಮಾತ್ರ ಒಪ್ಪಿದ್ದಿಲ್ಲ. ಆದ್ರೆ ಕಾಶ್ಮೀರದ ಮಹಾರಾಜ ಹರಿಸಿಂಗ್ ಬರೆದು ಕೊಟ್ಟಿದ್ದ, ನಾ ಭಾರತ ಕೂಡ್ತೀನಿ ಅಂತ ಹೇಳ್ಕೊಂಡು. ಆ ಸಂದರ್ಭದಲ್ಲಿ ಆ ಕಾಶ್ಮೀರಕ್ಕ ಹೆಂಗ ಇವತ್ತು ಹೈದರಾಬಾದ್ ನಾವು ಸಿಪಾಯಿನ ಸೈನಿಕ ಕಾರ್ಯಾಚರಣೆ ಮಾಡ್ಕೊಂಡು ಸರ್ದಾರ್ ವಲ್ಲಭಾಯ್ ಪಟೇಲ್ರು ಅದನ್ನು ಭಾರತ ಕೂಡಿಸ್ಕೊಂಡ್ರ. ಅವಾಗ ಆ ನಿಜಾಮ್ ಅವನು ಕೂಡ ಕೊಲ್ಲಿಂದಿದ್ದ. ಇಲ್ಲೊಂದು ಪಾಕಿಸ್ತಾನ ಹಾಕಿತ್ತು ಬಿಟ್ಟಿದ್ರ, ಅಕಸ್ಮಾತ್ ಸೈಲ್ ಬಿಟ್ಟಿದ್ರೆ ಹೈದರಾಬಾದ್ ಇತ್ತೆ, ಇವತ್ತು ಹೈದರಾಬಾದ್ ಕೂಡ ಒಂದು ಪಾಕಿಸ್ತಾನ ಹಾಕಿತ್ತು. ಅದು ಆಗ ಬರುತ್ತೆ ಅವ್ರು ಹೋರಾಟ ಮಾಡಿ ಆ ನಿಜಾಮನ ಮ್ಯಾಗ ಸರ್ದಾರ್ ವಲ್ಲಭಾಯ್ ಪಟೇಲ್ರು ಮಿಲಿಟರಿ ಕಾರ್ಯಾಚರಣೆ ಮಾಡಿ ಅದನ್ನ ವಶಕ್ಕೆ ತಗೊಂಡು ಇವತ್ತ ಆ ಹೈದರಾಬಾದ್ ಹಿಂದೂಸ್ತಾನದಾಗ ಐತೆ. ಅದು ಗೊತ್ತಿಲ್ಲ ಇತಿಹಾಸ ನಿಮಗೆಲ್ಲ. ಹೀಗಾಗಿ ಎಲ್ಲ ವಿಚಾರಗಳಿದ್ದಂಥ ಸಂದರ್ಭದಲ್ಲಿ ಅವರು ಮುಂದ ಸ್ವಾತಂತ್ರ್ಯ ಸಿಕ್ಕ ಮೇಲೆ ಕಾಶ್ಮೀರಕ್ಕೆ ವಿಶೇಷ ಸ್ಥಾನಮಾನ ನೆಹರೂಜಿಯವರು ಕೊಟ್ಟರದಕ್ಕೆ 370ನೇ ವಿಧಿ ಕೊಟ್ಟರದಕ್ಕೆ. ಅಂದ್ರೆ ಅಲ್ಲಿ ಯಾರು ಮತ್ತೊಬ್ರು ಹೋಗಿ ಏನೋ ಆಸ್ತಿ ತಗೊಳಂಗಿಲ್ಲ, ಬಿಡಂಗಿಲ್ಲ. ಮತ್ತು ಅವ್ರು ಟ್ಯಾಕ್ಸ್, ನಮ್ಮ ಟ್ಯಾಕ್ಸ್ ಕೊಟ್ಟ ಅಲ್ಲಿ ಜನಕ್ಕೆ, ಆ ಸರ್ಕಾರದ ಜನರಿಗೆ ನಾವು ದುಡ್ಡು ಕೊಡ್ಬೇಕಲ್ಲಿ. ಆ ದುಡ್ಡು ಬಳಸ್ಕೊಂಡು ಅವ್ರು ಏನ್ ಮಾಡಿದ್ರು, ಪಾಕಿಸ್ತಾನದ ಕೈಯಿಂದ ದುಡ್ಡು ತಗೊಂಡು ನಮ್ಮ ಮಿಲಿಟರಿ ಮ್ಯಾಗ, ನಮ್ಮ ಪೊಲೀಸರ ಮ್ಯಾಗ ಕಲ್ಲು ಒಯ್ಯುವಂಥದ್ದು, ಬಾಂಬ್ ಹಾಕುವಂಥದ್ದು ಮಾಡಿದ್ರು ಅವರು. ಸೊ ಸುಧಾ ಇದರಿಂದ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗಿ ಮೊನ್ನೆ ಮೊನ್ನೆ ಈಗ ಕಳೆದ ಅವಧಿ ಒಳಗೆ ಆ ಕಾಶ್ಮೀರ ಕೊಟ್ಟಿರ್ತಕ್ಕಂಥ 370ನೇ ವಿಧಿಯನ್ನು ಹಿಂದೆ ತಕ್ಕೊಂತ ತಿಳ್ಕೊಂಡು ಇವತ್ತು ಕಾಶ್ಮೀರ ಶಾಂತ ಆಗೈತಿ, ಶುದ್ಧ ಆಗೈತಿ. ಆ ಸಂದರ್ಭದಾಗ ಮುಖರ್ಜಿ ಅವ್ರು ಏನ್ ಹೇಳಿದ್ರು, ಇವ್ರನ್ನ ನೆಹರೂಜಿ ಅವರು, ಇವರು ಕಾಂಗ್ರೆಸ್ ಅಲ್ಲಿ ಅವರು ಹಿಂದೂ ಮಹಾಸಭಾದಾಗಿದ್ರು ಅವರು. ಅವಾಗಿನ ಭಾರತೀಯ ಜನಸಂಘ ಹುಟ್ಟಿದ್ದಿಲ್ಲ ಏನೋ ಕೂಡ. ಹಿಂದೂ ಮಹಾಸಭಾ ಕೂಡ ದೊಡ್ಡ ಶಕ್ತಿಶಾಲಿ ಒಂದು ಸಂಘಟನೆ ಆಗೈತೆ ಅವ್ರು ಸ್ವಾತಂತ್ರ್ಯ ಸಿಗುವಂತ ಸಂದರ್ಭದಲ್ಲಿ. ವೀರ್ ಸಾವರ್ಕರ್ ಅಂತ ಮಹಾನ್ ನಾಯಕರಿದ್ರು. ಹೀಗಾಗಿ ಇವ್ರಿಗೂ ಮಂತ್ರಿ ಸ್ಥಾನ ಕೊಟ್ಟಿದ್ರು ನೆಹರು. ಅವ್ರ ರಾಜಕೀಯ ಪಕ್ಷ ಯಾವ ಇದ್ದಿಲ್ಲ, ಕಾಂಗ್ರೆಸ್ ಒಂದೇ ಅದು. ಹೀಗಾಗಿ ಇವ್ರಿಗೂ ಒಂದು ಸ್ಥಾನ ಕೊಟ್ಟಿದ್ರು. ಡಾಕ್ಟರ್ ಸಂವಿಧಾನ ಶಿಲ್ಪಿ ಡಾಕ್ಟರ್ ಅಂಬೇಡ್ಕರ್ ಅವರು ಕೂಡ ಒಂದು ಮಂತ್ರಿ ಮಾಡಿದ್ರು ಅವರು ಆ ಕ್ಷೇತ್ರ ಇದ್ರೊಳಗೆ, ತಮ್ಮ ಕೇಂದ್ರದ ಮಂತ್ರಿ ಮಂಡಲದೊಳಗೆ. ಅವಾಗ ಕಾಶ್ಮೀರಕ್ಕೆ ವಿಶೇಷ ಸ್ಥಾನ ಕೊಟ್ಟ ಕೂಡಲೇ ಅದು ವಿರೋಧ ಮಾಡಿದ್ರು ಯಾರು, ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರು. ಆಗ ಹೆಂಗ್ ನಮ್ಮ ದೇಶಕ್ಕೆ ಒಂದು ಸಂವಿಧಾನ ಅಂತ ಐತೆ ಅದು, ನಮ್ಮ ದೇಶಕ್ಕೆ ಒಂದು ಸಂವಿಧಾನ ಅಂದ್ರೆ ಕಾಶ್ಮೀರಕ್ಕೆ ಒಂದು ಸಂವಿಧಾನ ಬೇರೆ, ಹೆಸರಿಗೆ ಭಾರತ ಆಗಿತ್ತು ಅಷ್ಟೇ. ಇದು ನೆಹರು ಕೊಟ್ಟಿರ್ತ ಕೊಡುಗೆ, ಇದು ಕಾಂಗ್ರೆಸ್ ಕೊಟ್ಟಿರ್ತ ಕೊಡುಗೆ. ಇದು ಅಲ್ಲಿರ್ತಕ್ಕಂಥ ಮುಖ್ಯಮಂತ್ರಿ ಅಲ್ಲ, ಪ್ರಧಾನಮಂತ್ರಿ. ನಮ್ಮ ದೇಶಕ್ಕೊಬ್ಬ ಪ್ರಧಾನಮಂತ್ರಿ, ಕಾಶ್ಮೀರಕ್ಕೊಬ್ಬ ಪ್ರಧಾನಮಂತ್ರಿ. ನಮ್ಮ ದೇಶಕ್ಕೊಂದು ಮೂರು ಬಣ್ಣ ಧ್ವಜ ಇದ್ರ ಆ ರಾಜ್ಯಕ್ಕೊಂದು ಧ್ವಜ ಬೇರೆ ಅವಾಗ. ಅದಕ್ಕೆ ಅವ್ರು ಏನ್ ಹೇಳಿದ್ರು, ಏಕ್ ದೇಶ ಮೇ ದೋ ನಿಶಾನ್ ದೋ ಪ್ರಧಾನ್ ದೋ ವಿಧಾನ್ ನಹಿ ಚಲೇಗಿ ನಹಿ ಚಲೇಗಿ ಅಂತಕ್ಕಂಥ ಘೋಷಣೆ ಹಾಕಿ ಇದ್ದಂತ ಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟವ್ರು ಯಾರು, ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರು. ಇವರು ಅವಾಗ ಕೇಂದ್ರದ ಕೈಗಾರಿಕೆ ಮಂತ್ರಿ ಆಗಿದ್ರು. ಅವಾಗ ಬೆಂಗಳೂರಿನ HAL factory ಇವರೇ ಕೊಟ್ಟಿದ್ದಾರೆ, ಗೊತ್ತಿಲ್ಲ. ಇವತ್ತಿನ ವಿಮಾನ ತಯಾರಕವಲ್ಲ, ಬೆಂಗಳೂರು HAL factory ಇವರೇ ಮಂಜೂರು ಮಾಡಿದ್ದಾರೆ, ಗೊತ್ತಿಲ್ಲ ಬೆಂಗಳೂರದಾಗ. ಅವಾಗ ಸ್ವಲ್ಪ ದಿವಸ ಮಂತ್ರಿ ಇದ್ರು ಅವರು. ಅವಾಗ ಅದನ್ನ ಹೋರಾಟ ಮಾಡಿ ಒಂದು ಭಾರತೀಯ ಜನಸಂಘದ ಪಕ್ಷವನ್ನು ಸ್ಥಾಪನೆ ಮಾಡಿ 1951 ಅಲ್ಲ, 51, 52, 51ರಾಗ ಆ ತಾರೀಕದು ಸೆಪ್ಟೆಂಬರ್ 11 ಅಲ್ಲ, ಕನ್ಫ್ಯೂಸ್ ಆವತ್ತು. ಭಾರತೀಯ ಜನತಾ ಪಾರ್ಟಿಗೆ ಹುಟ್ಟಿದ್ದು 80ರಾಗ. ತೆಗೆದು ನೋಡಿ, ಭಾರತೀಯ ಜನಸಂಘ ಅವಾಗ ದೀಪದ ಗುರ್ತ, ಕುಂಬಾರ ಮನೆ ದೀಪ ಇರ್ತದಲ್ಲ, ದೀಪದ ಗುರ್ತ ಇಟ್ಕೊಂಡ, ಈಗೇನು ಕಮಲ ಐತಲ್ಲ, ದೀಪದ ಗುರ್ತ ಇತ್ತದು, ಆ ಗುರ್ತ ಇಟ್ಕೊಂಡು ಭಾರತೀಯ ಜನಸಂಘ ಅಂತೇಳಿ ಸ್ಥಾಪನೆ ಮಾಡಿದ್ರು. ಯಾರು? ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರು. ಅವಾಗ ಅವ್ರ ಜೋಡಿ ಅಟಲ್ ಬಿಹಾರಿ ವಾಜಪೇಯಿ ಅವರು, LK Advani ಅವರು, ವಿಜಯರಾಜ್ ಶಿಂದೆ ಅವರು, ಬಲರಾಜ್ ಮಧೋಕ್ ಅವರು, ನಾನಾಜಿ ದೇಶ್ಮುಖ್ ಅವರು, ಕರ್ನಾಟಕದ ಜಗನ್ನಾಥರಾವ್ ಜೋಶಿ ಅವರು, ಯಾದವರಾವ್ ಜೋಶಿ ಅವರು, ಸುಂದರ್ ಸಿಂಗ್ ಭಂಡಾರಿ ಅವರು, ಕುಶಾಭಾವ್ ಠಾಕ್ರೆ ಅವರು, ಹಿಂಗೊಂದು 14 ಜನ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸ್ವಯಂ ಸೇವಕರನ್ನ ಗುರೂಜಿ ಅವರು ಅವ್ರಿಗೆ ಕೊಟ್ಟರು. ಅವ್ರು ರಾಜಕೀಯ ಒಂದು ಕಾಂಗ್ರೆಸ್ ಅಂದ್ರೆ ದೇಶ ಉದ್ಧಾರ ಆಗೋದಿಲ್ಲ, ಹೊಸ ರಾಜಕೀಯ ಪಕ್ಷ ಕಟ್ಟು ಅಂತ ಹೇಳಿ ಗುರೂಜಿ ಅವರು ರಾಷ್ಟ್ರೀಯ ಸ್ವಯಂ ಸಂಘದ ತರಬೇತಿ ಪಡೆದಿರ್ತಕ್ಕಂಥ 14 ಯುವಕರಲ್ಲಿ ಕೊಟ್ಟರು. ಅವ್ರು ಕರ್ಕೊಂಡ ಅವರು ಭಾರತೀಯ ಜನಸಂಘ ಸ್ಥಾಪನೆ ಮಾಡಿದ್ರು. ಸ್ಥಾಪನೆ ಮಾಡಿ ಪ್ರಥಮ 1952ರೊಳಗೆ ಮೊದಲೇ ಪಾರ್ಲಿಮೆಂಟ್ ಚುನಾವಣೆ ಆಯ್ತು ಸ್ವಾತಂತ್ರ್ಯ ಸಿಕ್ಕ ಮೇಲೆ. ಏನಾಯ್ತು? ಮೊದಲೇ ಲೋಕಸಭೆ ಚುನಾವಣೆ ಯಾವಾಗಾಯ್ತು? 1952ರಾಗ. ನಾ ಇನ್ನೂ ಹುಟ್ಟಿದ್ದ 54ಕ್ಕೆ ಹುಟ್ಟಿನಿ. ಅಂದ್ರೆ ಮೊದಲೇ ಚುನಾವಣೆ ನಾವು ಹುಟ್ಟೋಕ್ಕಿಂತ ಮೊದಲು 2 ವರ್ಷ ಮೊದಲ ಈ ದೇಶದಾಗ ಪಾರ್ಲಿಮೆಂಟ್ MP vote ಹಾಕ್ಯಾರ ಜನ ಅವಾಗ. ಅವಾಗ ಮೊದಲೇ ಚುನಾವಣೆ ಒಳಗೆ ಕನಿಷ್ಠ 2 MP ಆರಿಸಿ ಬಂದವು ಭಾರತೀಯ ಜನಸಂಘ, ಗೊತ್ತಿರಲಿ ನೀವು. 52ನೇ ಇಸ್ವಿಯಾಗ ಇವ್ರ ಅಧ್ಯಕ್ಷತೆ ಒಳಗೆ ಅವ್ರ ಸಾಧನೆ ಹೇಳಕತ್ತೀನಿ ಕೂಡ. ಅದ್ ಮುಂದೆ ಒಂದ ವರ್ಷದೊಳಗ MLA ಬಂತು. ಬಂದಾಗ ಮತ್ತೊಂದು 2-3 ರಾಜ್ಯದಾಗ ಜನಸಂಘದ MLA ಆರಿಸಿ ಬಂದು ಬಂದಾಗ ಅವರು ಜನಸಂಘದಿಂದ ದೊಡ್ಡ ಹೋರಾಟ ತಗೊಂಡ್ರು, ಕಾಶ್ಮೀರ್ ಬಚಾವ್ ಅಂತ ಹೇಳ್ಕೊಂಡು, ಕಾಶ್ಮೀರ್ ಉಳಿಸ್ಬೇಕು ಈ ದೇಶದಾಗ ತಿಳ್ಕೊಂಡು. ಏನ್ ಆಗಲೇ ಘೋಷಣೆ ಹೇಳಿದ್ದಲ್ಲ, ಏಕ್ ದೇಶ ಮೇ ದೋ ವಿಧಾನ್, ದೋ ಪ್ರಧಾನ್, ದೋ ನಿಶಾನ್, ನಹಿ ಚಲೇಗಿ ನಹಿ ಚಲೇಗಿ ಅಂತಕ್ಕಂಥ ವಿಚಾರ ಇಟ್ಕೊಂಡು ಆಗಿನ ಕಾಲಕ್ಕೆ ಸುಮಾರು 50-60 ಜನ ಕರ್ಕೊಂಡು ಹೋಗಿ ಕಾಶ್ಮೀರ ಮ್ಯಾಗ ಮುತ್ತಿಗೆ ಹಾಕಿದ್ರು. ಮುತ್ತಿಗೆ ಹಾಕಿದಾಗ ಇವ್ರನ್ನ ಅರೆಸ್ಟ್ ಮಾಡಿದ್ರು ನಾವು ಕಾಂಗ್ರೆಸ್ ಸರ್ಕಾರ. ಅರೆಸ್ಟ್ ಮಾಡಿ ಜೈಲ್ನಾಗ ಇಟ್ರು. ಜೈಲ್ನಾಗ ಇಟ್ಟಾಗ 1953 ಜೂನ್ 23ಕ್ಕೆ ಅವ್ರು ತೀರ್ಕೊಂಡ್ರು. ಅವ್ರು ಹಾರ್ಟ್ ಆಗಿ ಸತ್ರು ಅಂತ ಸುದ್ದಿ ಹಬ್ಸಿದ್ರು ಕಾಂಗ್ರೆಸ್ ಸರ್ಕಾರ. ಇನ್ನೂ ಕೂಡ ಗೊತ್ತಾಗಿಲ್ಲ ಅವ್ರು ಹೆಂಗ್ ಸತ್ರು, ಇನ್ನೂ ಗೊತ್ತಾಗಿಲ್ಲ. ಹೀಗಾಗಿ ಅವ್ರು ತೀರ್ಕೊಂಡಂತ ದಿನ ಇವತ್ತು ನಾವು ಪ್ರತಿದಿನ ಅಂತ ಭಾರತೀಯ ಜನತಾ ಪಾರ್ಟಿ ಇಡೀ ದೇಶ ತುಂಬ ಪ್ರತಿ ಬೂತ್ನಾಗ ನಾವು ಆಚರಣೆ ಮಾಡ್ತೀವಿ. ನಮ್ಮ ಇತಿಹಾಸ ಅವರ ಪುಣ್ಯತಿಥಿ ಆಚರಣೆ ಮಾಡೋ ಉದ್ದೇಶ ಏನಂದ್ರೆ, ಈಗ ನಾವು ವಿಚಾರಗಳು ಹೇಳಿದ್ನಲ್ಲ, ಈಗಿನ ಪೀಳಿಗೆಗೆಲ್ಲ ಗೊತ್ತಿಲ್ಲ ಅಲ್ಲ. ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಕೊಟ್ಟ ಮಹಾತ್ಮ ಗಾಂಧಿ ಕೊಟ್ಟ, ನೆಹರು ಕೊಟ್ಟ. ದೇಶ ಏನು ಹಾಳು ಮಾಡಿದ್ರೆ ನಾವು ವಿಚಾರ ಮಾಡಿಲ್ಲ, ದೇಶಕ್ಕೆ ಏನು ಅನ್ಯಾಯ ಮಾಡಿದ್ರೆ ವಿಚಾರ ಮಾಡಿಲ್ಲ ನಾವು. ಇಲ್ಲಿ ನೆಹರು ಮಹಾತ್ಮ ಗಾಂಧಿ ವಿಚಾರ ಮಾಡಿದ್ರ, ಗಟ್ಟಿ ಮನಸ್ಸಿಡಿದ್ರ ಇಂದು ಪಾಕಿಸ್ತಾನ ಹಾಕಿದ್ದಿಲ್ಲ, ಇಷ್ಟು ನಮ್ಮ ಸೈನಿಕರು ಸಾಯ್ತಿದ್ದಿಲ್ಲ. ಇದೆಲ್ಲ ಕಾರಣ ಯಾರಂದ್ರೆ ಕಾಂಗ್ರೆಸ್ ಮತ್ತು ಜವಾಹರ್ಲಾಲ್ ನೆಹರು ಅವರ ಮಹಾತ್ಮ ಗಾಂಧಿ ಆಶೀರ್ವಾದದಿಂದ ಆಗಿರ್ತಕ್ಕಂಥ ದುರಂತ ಇದು. ಅದಕ್ಕೆ ಆ ಕಥೆಗಳನ್ನು ನೆನಪು ಮಾಡುವ ಸಲುವಾಗಿ ಅವರ ಪುಣ್ಯತಿಥಿಯನ್ನ ಇಡೀ ದೇಶ ತುಂಬಾ ಪ್ರತಿ ಬೂತ್ನಾಗ ಆಚರಣೆ ಮಾಡಿ ಈ ವಿಚಾರಗಳನ್ನ, ಅವ್ರ ಬದುಕು ಹೆಂಗಿತ್ತು, ಅದಕ್ಕೆ ಸತ್ರು, ಏನ್ ಮಾಡಿದ್ರು ಅಂತಕ್ಕಂಥ ವಿಚಾರ ನಮ್ಮ ಕಾರ್ಯಕರ್ತರ ಗೊತ್ತಾಗಬೇಕಂತ ತಿಳ್ಕೊಂಡ ಈ ಹಬ್ಬವನ್ನ, ಈ ಪುಣ್ಯತಿಥಿಯ ಒಂದು ದಿನವನ್ನ ಪ್ರತಿ ಬೂತ್ನಾಗ ಆಚರಣೆ ಮಾಡ್ಲಕತ್ತೀವಿ. ಅದರ ಅಂಗವಾಗಿ ಇಲ್ಲಿ ಕೂಡ ಇವತ್ತು ಆಚರಣೆ ಮಾಡಿದೀವಿ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಮತ್ತು ಅವರ ಪ್ರೇರಣೆ ಇವತ್ತು ಭಾರತೀಯ ಜನತಾ ಪಾರ್ಟಿ ಜನಸಂಘದ ಪ್ರತಿರೂಪವಾಗಿ ಭಾರತೀಯ ಜನತಾ ಪಾರ್ಟಿ ಜಗತ್ತಿನ ಒಂದು ದೊಡ್ಡ ರಾಷ್ಟ್ರೀಯ ಪಕ್ಷವಾಗಿ ಹೊಮ್ಮಿರ್ತಕ್ಕಂಥ ಸಂದರ್ಭದಲ್ಲಿ ಅವರ ಬದುಕನ್ನು ನೆನಪು ಮಾಡ್ಕೋಬೇಕು. ಈಗ ಬಂದಿರತಕ್ಕಂಥ ಕಾರ್ಯಕರ್ತರಿಗೆ ಅವ್ರ ಆ ಕಷ್ಟಗಳು ಗೊತ್ತಿಲ್ಲ, ಆ ಹೋರಾಟಗಳು ಗೊತ್ತಿಲ್ಲ. ಅಧಿಕಾರ ಬೇಕಷ್ಟ ನಮಗೆ ಇಲ್ಲ, ಅಧಿಕಾರ ಇಲ್ಲಂದ್ರೆ ಏನೂ ಇಲ್ಲ, ಆ ರೀತಿ ಆಗಿದ್ದೀವಿ ನಾವು. ಹೀಗಾಗಿ ಅವರ ಬದುಕನ್ನು ನೆನಪು ಮಾಡ್ಕೋಬೇಕು ಅಂತಕ್ಕಂಥ ಮಾತನ್ನು ಹೇಳಿ.
ಹುಲಿ ಜಗನ್ನಾಥರಾವ್ ಜೋಶಿ ಅವರು ನರಗುಂದ ಹುಟ್ಟಾರಲ್ಲಿ. ಅವ್ರು ಹುಟ್ಟಿದ್ರು ನರಗುಂದ. ಕೊಲ್ಲಾರ್ಕ ಅವ್ರಿಗೆ ಬಹಳ ಸಂಬಂಧ ಐತಿ. ನಾವು ಸಣ್ಣವರಿದ್ದಾಗ ಭಾರತೀಯ ಜನಸಂಘ ಇದ್ದಾಗ ನಮ್ಮ ಡಾಕ್ಟರ್ ಬಸಯ್ಯ ಗಣಕುಮಾರ್ ಅವ್ರ ಮನೆಗೆ ಬರ್ತಿದ್ರು. ಅವ್ರು ಬಂದಾಗ ಇಲ್ಲಿ ಹಳದಾಗ ಊಟ ಮಾಡ್ತಿದ್ದೇವ್ರು. ಊಟ ಅಂದ್ರೆ ಇಲ್ಲಿ ಕೊಲ್ಲಾರದ ಮೊಸರಗಡಿ ಮ್ಯಾಗ ಜೀವ ಭಾಳ ಇದ್ರು ಅವ್ರು. ಆ ಮೊಸರಡಿಗೆ ತಗೊಂಡು ಅವಲಕ್ಕಿ ತಗೊಂಡು ಹೋಗಿ ಕೊಲ್ಲಾರದ ಹಳದಾಗ ಕೂತ ಊಟ ಮಾಡ್ತಿದ್ರು. ಅವ್ರ ಪ್ರೀತಿ ಶಿಷ್ಯ ಯಾರು ಅಂದ್ರೆ ಗಾಣಿಗೇರ್ ಸಂಗಪ್ಪ. ಎರಡೂ ಕಣ್ಣಿದ್ದಿಲ್ಲ ಅವ್ರಿಗೆ, ಸಂಗಪ್ಪ ಗಾಣಿಗೇರ್ ಎರಡೂ ಕಣ್ಣಿದ್ದಿಲ್ಲ. ಹಳದಾಗಿನ ಕೊಡ ಹೊತ್ಕೊಂಡ ಚಾದ ಅಂಗಡಿ ನೀರು ಬಾಡಿ ಹಾಕ್ತಿದ್ದಾವ, ಹಾಕಿ ಬದುಕ್ತಿದ್ದಾವ. ಹೆಂಗ್ ಮಾಡ್ತಿದ್ದ? ಕಣ್ಣಿಲ್ಲ ಮನುಷ್ಯ ಚಂತನ ಕೊಡ ಹೊಡೆದವ. ಒಮ್ಮೆ ಆಕ್ಸಿಡೆಂಟ್ ಆಗಿ ಪೆಟ್ರೋಲ್ ಹಚ್ಕೊಳ್ಳಿಲ್ಲವ, ಯಾವ್ದಕ್ಕೂ ಹಾಯ್ಲಿಲ್ಲವ. ಅಂದಾಜ್ ಮ್ಯಾಗ ಹೊಕ್ಕಿದ್ದ, ಕೊಡ ತಾನ ಸೇರ್ಕೊತ ಗುಡದಾಗ ಹೊತ್ಕೊಂಡ್ ಬಂದ ಯಾವ ಅಂಗಡಿಗೆ ಹೋಗ್ಬೇಕು ಅದ ಅಂಗಡಿ ಹಾಕ್ತಿದ್ದಾವ. ಅವ್ರು ಸಾಕನ್ನು ಮತ್ತೊಂದು ಅಂಗಡಿ ಹೋಗಿದ್ದಾವ ಗಾಣಿಗರ್ ಸಂಗಪ್ಪ. ಅಂತ ವ್ಯಕ್ತಿ ಇದ ಹುಟ್ಟಿದ್ದ. ಜಗನ್ನಾಥರಾವ್ ಜೋಶಿ ಅವರು ಬಹಳ ಪ್ರೀತಿ ಮನುಷ್ಯ ಗಾಣಿಗರ್ ಸಂಗಪ್ಪ ಅಂತ ಹೇಳಿದ್ರು. ಹೀಗಾಗಿ ಅವರು ಕೂಡ ಈ ಜನಸಂಘದ ಸ್ಥಾಪಕರು. ಇವ್ರ ಜೊತೆ ಅವರು ಕೂಡ ಜನಸಂಘ ಸ್ಥಾಪನೆ ಮಾಡಿ ಮುಂದೆ ಗೋವಾ ಅಂತ ಹೊಕ್ಕಿವಿ ನಾವು. ಸ್ವಾತಂತ್ರ್ಯ ಆಗಸ್ಟ್ 15 ಸಿಕ್ತು ನಮ್ಗೆ, ಗೋವಾ ನಮ್ಗೆ ಸಿಕ್ಕಿದ್ದಿಲ್ಲ. ಗೋವಾದಾಗ ಇಲ್ಲಿ ದೇಶವನ್ನು ಬ್ರಿಟಿಷ್ ಆಳ್ತಿದ್ರು, ಗೋವಾವನ್ನ ಫ್ರೆಂಚ್ ಆಳ್ತಿದ್ರು, ಪೋರ್ಚುಗೀಸರು ಆಳ್ತಿದ್ದಾರೆ. ಪೋರ್ಚುಗೀಸರು ಅವ್ರು ಇನ್ನೂ ಆ ಗೋವಾ ನಮ್ಗೆ ಬಿಟ್ಟು ಕೊಟ್ಟಿದ್ದಿಲ್ಲ. ಅವಾಗ ಜಗನ್ನಾಥರಾವ್ ಜೋಶಿ ಅವರು ಇಲ್ಲಿಂದ ಒಂದು ದೊಡ್ಡ ಹೋರಾಟ ತಗೊಂಡು ಹೋಗಿ ಗೋವಾದ ಜೈಲ್ನಾಗ ಬಿದ್ರು. ಅವ್ರು ಜೈಲ್ನಾಗ ಬಿದ್ದು ಅವ್ರ ಮ್ಯಾಗ ಹೊಡೆದಾಟ ಹೊಡೆದು ಬಡಿದು ಭಾಳ ಜೋರಾಗಿ ಹೊಡೆಸ್ಕೊಂಡ್ರಲ್ಲ, ಸಾಕಷ್ಟು ಅವರು ಸಾಯುವಂತ ಹಂತಕ್ಕೆ ಬರ್ತದ. ಬಂದ್ರು ಕೂಡ ಹೋರಾಟ ಬಿಡಲಿಲ್ಲ. ಗೋವಾ ವಿಮೋಚನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಆ ಹೋರಾಟಕ್ಕೆ ಅಂಜಿ ಪೋರ್ಚುಗೀಸರು ಈ ದೇಶ ಬಿಟ್ಟು ಹೋದ್ರು. ಗೋವಾ ನಮಗ್ ಬಂದೈತೆ, ಅದು ಗೊತ್ತಿರಲಿ. ಇದೆಲ್ಲ ಕಾಂಗ್ರೆಸ್ ಅಂತ ಬಂದದ್ದಲ್ಲ, ಗೊತ್ತಿರಲಿ ನಿಮಗೆಲ್ಲ. ನಮ್ಮ ಒಬ್ಬೊಬ್ಬ ನಾಯಕರು ಶ್ಯಾಮ್ ಪ್ರಸಾದ್ ಮುಖರ್ಜಿ ಕಾಶ್ಮೀರ ಉಳಿಸಿದ್ರ, ಜಗನ್ನಾಥ ಜೋಶಿ ಅವರು ಗೋವಾ ಉಳಿಸಿದ್ರು. ಪ್ರತಿಯೊಬ್ಬರು ಹಿಂಗ್ ಮಾಡಿದಾರೆ. ಕಾಂಗ್ರೆಸ್ ಏನೂ ಮಾಡ್ತಿಲ್ಲ, ಬೇಡದವ್ರು ಬೇಡ ಕೊಟ್ಟು ಹೋಗೋರು ಅಷ್ಟೇ. ಭಾರತ ಮಾತೆ ಕತ್ತರಿಸಿ ಕೊಟ್ಬಿಡುದು ಅಷ್ಟೇ ಕೆಲಸ. ಇವರು ತಮ್ಮ ಕುರ್ಚಿ ಒಂದಿದ್ರು ಸಾಕು ಇವ್ರಿಗೆ ಅಷ್ಟೇ. ಇವ್ರ ಸಿದ್ಧಾಂತ ಅವಾಗಿಂದ ಇಲ್ಲಿವರೆಗೆ. ಭಾರತೀಯ ಜನಸಂಘ, ಭಾರತೀಯ ಜನತಾ ಪಾರ್ಟಿ ಹಂಗಲ್ಲ. ನಾವು ಸತ್ರು ಸಹಿತ ದೇಶ ಉಳಿಬೇಕು, ಧರ್ಮ ಉಳಿಬೇಕು, ಸಂಸ್ಕೃತಿ ಉಳಿಬೇಕು. ಇದು ಸಿದ್ಧಾಂತ ಭಾರತೀಯ ಜನಸಂಘದ್ದು, ಭಾರತೀಯ ಜನತಾ ಪಾರ್ಟಿದು. ಜಗನ್ನಾಥರಾವ್ ಜೋಶಿ ಅವರು ಕೂಡ, ಅವ್ರಿಗೆ ಇವತ್ತು ಲಗ್ನ ಆಗಿಲ್ಲ ಅವ್ರು. ಜಗನ್ನಾಥ ಜೋಶಿ ಅವರು ಅಲ್ಲಿ ದೊಡ್ಡ ಮನೆ ಆಸ್ತಿ ಇತ್ತು ನರಗುಂದಾಗ ಇಲ್ಲೇ ಇದ್ರು ಕೂಡ ಅವ್ರ ತಾಯಿ ಒಬ್ಬರೇ ಇದ್ರು. ಅವ್ರ ತಾಯಿ ತೀರ್ಕೊಂಡ ಮೇಲೆ ಅವ್ರು ಬಂದ್ರು. ಬಂದು ಅವ್ರು ಇರ್ತಕ್ಕಂಥ ಬಾಂಡೆ ಸಾಮಾನ, ಮನಿ ಎಲ್ಲ ಅಲ್ಲಿ ಸಂಘ ಸಂಸ್ಥೆ ಕೊಟ್ಟು ಹೋಗ್ಬಿಟ್ರು. ಅವ್ರ ಅಂಶ ಇಲ್ಲ ಅಲ್ಲಿ. ಜಗನ್ನಾಥರಾವ್ ಮನೆತನದ ವಂಶ ಯಾರು ಇಲ್ಲ. ಮನಿ ಅವ್ರ ಬಾಂಡೆ ಸಾಮಾನು ಎಲ್ಲ ಅವ್ರ ತಾಯಿ ತಿರ್ಕೊಂಡ್ ಮೇಲೆ ಸಮಾಜಕ್ಕೆ ಕೊಟ್ಟು ಹೋಗ್ಬಿಟ್ಟಾರ ಅವ್ರು, ಕೊಟ್ಟು ಹೋಗ್ಬಿಟ್ಟಾರ. ಇಂಥ ಮಹನೀಯರ ಬದುಕು ಗೊತ್ತಿಲ್ಲ ನಿಮಗೆಲ್ಲ. ನಾವು ಬೇಕಾದಷ್ಟು ಬೇಕಾದ ನೌಕರಿ ಮಾಡ್ಬೋದು, ಶಾಣೆ ಬೇಕಾದ ಶಾಣೆ ಇದ್ರು ಅವ್ರು. ಅವ್ರ ಭಾಷಣ ಅಂದ್ರೆ ಬಿಜಾಪುರದಾಗ ರಾತ್ರಿ 12 ಗಂಟೆಗೆ ಜಗನ್ನಾಥ ಜೋಶಿ ಬರ್ತಾರ, ಮಂದಿ ಕೂಡ್ತಿದ್ರು ಅಲ್ಲಿ. ಆ ಗ್ರೌಂಡ್ ಸಾಲ್ತಿದ್ರ ದರ್ಬಾರ್ ಹೈಸ್ಕೂಲ್. ರಾತ್ರಿ 12ಕ್ಕೆ ಬರ್ತಾರಂದ್ರೆ ಆಗಿನ ಕಾಲದಾಗ ಅಂದ್ರೆ ಅಷ್ಟು ಭಾಷಣ ಅವ್ರದ್ದು, ಅದ್ಭುತ ಭಾಷಣ ಅವ್ರದ್ದು. ಅವ್ರದ್ದು ಭಾಷೆ ಅಂತ ಅಂತ ಹೇಳಿದ್ರೆ ಅವರಿಗೆ ಸಕ್ಕರೆ ರೋಗ ಇತ್ತು, ಎಲ್ಲ ಇತ್ತು. ಇದ್ದಾಗ ಡಾಕ್ಟರ್ ಏನು ಹೇಳಿದ್ರು ಅವ್ರಿಗೆ, ಹಗರ್ ಪದಾರ್ಥ ತಿನ್ಬೇಕು ಅಂತ ಹೇಳಿದ್ರು ಅವ್ರಿಗೆ. BP ಎಲ್ಲ ಬಂದಿತ್ತು ವಯಸ್ಸಾಗಿ. ಬಂದಾಗ ಅವ್ರು ಏನ್ ಮಾಡಿದ್ರು, ಪುರೆ ಮತ್ತು ಬಜ್ಜಿ ತಗೊಂಬ ಅಂದ್ರು. ಬೇಗ ಹೇಳಿದ್ರು ಅವ್ರು. ಪುರೆ ಬಜ್ಜಿ ತರಿಸಿದ್ರು ಅವ್ರು. ತರಿಸಿದ್ರು ಅವ್ರು. ಮತ್ತವ್ರು ಜನ ಬಂದ್ರು, ಅಲ್ರಿ ನಿಮಗೆಲ್ಲ ಶುಗರ್ ಐತಿ, ಎಲ್ಲ ಐತಿ, ಪುರೆ ಬಜ್ಜಿ ತಿನ್ನಾಕತ್ತಿರಲ್ಲ ನೀವು, ಹೆಂಗ ಡಾಕ್ಟರ್ ತಿನ್ಬೇಡ ಅಂತ ತಿಂತಿಲ್ಲ ಅಂದ್ರು ಅವ್ರು. ಡಾಕ್ಟರ್ ಏನ್ ತಿನ್ನಂದಾರ? ಹಗರ್ ವಸ್ತು ತಿನ್ನಂದಾರ. ಹಗರ್ ಅಂದ್ರೆ ನೀರ್ನಾಗ ಏನ್ ತೇಲ್ತೈತೆ ಅಂತ ಕೇಳಿದ್ರು ಅವ್ರು. ನೀರ್ನಾಗ ಏನ್ ತೇಲ್ತೈತಿ, ಎಣ್ಣೆಯಾಗ ಏನ್ ತೇಲ್ತಾವ ಅಂದ್ರು ಅವ್ರು. ಪುರಿ ಬಜ್ಜಿ ತೇಲ್ತಾವ, ಅದಕ್ಕೆ ಇವ್ ತಿಂತೀನಿ ಅಂದ್ರು ಅವ್ರು. ಹಗರ್ದಾವ ತಿರಾಕತ್ತೆ ಅಂದ್ರೆ ಹಾಸ್ಯ ಯಾವತ್ತು ಅವ್ರದ್ದು. ನಗಸ್ಕೋತ ಭಾಷಣ ಮಾಡೋದೆಲ್ಲ ಕೂಡ ಅವ್ರು ನಗಸ್ಕೋತ ಭಾಷಣ ಅವರು. ಒಮ್ಮೆ ಧಾರವಾಡಕ್ಕೆ ಪ್ರಹ್ಲಾದ್ ಜೋಶಿ ಅವ್ರು ನಿಂತಾರ ಎಂಪಿಗೆ, ಅಲ್ಲಿ MP ನಿಂತರು ಭಾರತೀಯ ಜನಸಂಘದಿಂದ. ಜನಸಂಘ ನಿಂತರು ಅವ್ರು ಇವ್ರದ್ದು ಕಾಂಗ್ರೆಸ್ ಡಾಕ್ಟರ್ ಸರೋಜಿನಿ ಮಹಿಷಿ ಅಂತ ಹೆಣ್ಮಗಳು ನಿಲ್ಸಿದ್ರು ಕಾಂಗ್ರೆಸ್ನವ್ರು. ನಿಲ್ಸಿದ್ರು. ಅವಾಗ ಇವ್ರು ದಪ್ಪ ಭಾಳ ಇದ್ರು ಅವ್ರು, ದಪ್ಪ ಭಾಳ ದೊಡ್ಡ ಕಣ್ಣು ಅವರು. ಹಿಂಗಾಗಿ ಸರೋಜಿನಿ ಮಹಿಷಿ ಭಾಷಣ ಮಾಡಿದ್ರು ಮೊದಲೇ ದಿವಸ. ಜಗನ್ನಾಥ ಜೋಶಿ ಅವ್ರು ಅಡ್ಡಾಡಕ್ಕೆ ಬರಂಗಿಲ್ಲ, ಇಷ್ಟು ದಪ್ಪ ತೂಕ ಐತೆ ಅವ್ರಿಗೆ, ಇಷ್ಟು ವಜ್ಜ ಅದಾರ, ಏನ್ ಮಾಡ್ತಾರೆ ಆರಿಸಿ ಬಂದವರು, ದಿಲ್ಲಿಗೆ ಹೋಗಿ ಏನ್ ಮಾಡೋರ್ದಾರ, ಅದಕ್ಕೆ ನಾವು ಕಾಂಗ್ರೆಸ್ ಓಟ್ ಹಾಕ್ರಿ, ನನಗೆ ಓಟ್ ಹಾಕ್ರಿ, ಅವ್ರಿಗೆ ಹಾಕ್ಬೇಡ್ರಿ ಅಂತ ದೀಪಕ್ಕೆ ಹಾಕ್ಬೇಡ್ರಿ ಹಾಕಿ ಭಾಷಣ ಮಾಡಿ ಹೋಗಿದ್ಲಾಕಿ. ಹೋಗಿ ಮರುದಿವಸ ಇವ್ರು ಭಾಷಣ ಇತ್ತಲ್ಲಿ ಬಂದ್ರು, ನೀನು ನಿಮ್ಮ ಡಾಕ್ಟರ್ ಸರೋಜಿನಿ ಮಹಿಷಿ ಅವ್ರು ಕಾಂಗ್ರೆಸ್ ಅಭ್ಯರ್ಥಿ, ನನ್ನ ಬಗ್ಗೆ ಹೆಂಗ್ ಮಾತಾಡೋಂತ್ರ, ದಪ್ಪ ಇದ್ದಿದ್ದು ಖರೆ ಐತಿ, ನಾ 110 ಕೆಜಿ ತೂಕ ಇದ್ದದ್ದು ಖರೆ ಐತಿ ನನಗೆ, ಆದ್ರೆ ನಾ ಇಷ್ಟು ತೂಕ ಇದ್ದಿದ್ದು ಮಹಿಷಿ ಅವ್ರು ಯಾವ ಟೆಸ್ಟ್ ಮಾಡಿದ್ರು ಅಂತ ತೂಕ ಅಂದ್ಬಿಟ್ರು ಅವ್ರು. ನನ್ನ ತೂಕ ಅವ್ರು ಹೆಂಗ್ ಟೆಸ್ಟ್ ಮಾಡಿದ್ರು, ಇದು ಆಶ್ಚರ್ಯ ಆಗೈತೆ ಅಂದ್ಬಿಟ್ರು. ಅಂದ್ರೆ ಅವ್ರು ಏನ್ ಮಾತಾಡ್ತಾ ಅದ್ರ ಮ್ಯಾಗ ಉತ್ತರ ಕೊಡುವಂತ ಶಕ್ತಿ ಅವ್ರು ಜಗನ್ನಾಥ ಜೋಶಿ ಅಂದ್ರೆ. ಹೀಗಾಗಿ ಅವರ ಒಂದು ಹುಟ್ಟಿದ ಹಬ್ಬ ಕೂಡ ಇವತ್ತೈತಿ. ಅವರು ಒಂದು ಮಹಿಳಾ ಅಂತ ನಾಯಕರು, ಕರ್ನಾಟಕದವರು ಆದ್ರು ಅವ್ರ ಮುಂದೆ. ಇವತ್ತಿನ ಮಧ್ಯಪ್ರದೇಶ 29ಕ್ಕೆ 29 MP ಬಂದವರು ಬಿಜೆಪಿ, ಅಲ್ಲಿ ಅವ್ರು ಓಟ್ ಹಾಕ್ತಿರ್ ಜನ ಅವ್ರು. ಕರ್ನಾಟಕದವ್ರು ಇವ್ರು ಖರೆ, ಅಲ್ಲಿ ಅವ್ರು 3 ಸಲ MP ಆಗಿದ್ರು. ಇಲ್ಲಿ MP ಮಾಡ್ತಿದ್ರು ಕರ್ನಾಟಕದ ಮಂದಿ ನಾವು. ಆದ್ರೆ ಎಂದೂ ಅವ್ರು ಓಟ್ ಬಿಡ್ಲಿಲ್ಲ. ಅಂತ ಜಗನ್ನಾಥ ಜೋಶಿ, ಗೋವಾ ಉಳಿಸುತ್ತ ಜಗನ್ನಾಥ ಜೋಶಿ ಅವರು ಕೂಡ ಹುಟ್ಟಿದ ದಿವಸ ಇವತ್ತ. ಅದರ ಒಂದು ಶುಭಾಶಯಗಳನ್ನು ಇವತ್ತು ಹೇಳ್ತಾ, ಇದು ನಾಡಿಗೆ ಈ ಮಹನೀಯರ, ಈರುವರು ಮಹನೀಯರ ಕೊಡುಗೆ ಎಂದೂ ಮರೆಯಾಗಿಲ್ಲ. ಸೂರ್ಯಚಂದ್ರ ಇರುವವರೆಗೆ ಇರುವಂತ ನಾಯಕರು ಯಾರಾದರೂ ಇದ್ರೆ ಡಾಕ್ಟರ್ ಶ್ಯಾಮ್ ಪ್ರಸಾದ್ ಮುಖರ್ಜಿ, ಜಗನ್ನಾಥರಾವ್ ಜೋಶಿ. ಇವರು ಸಾವಿಲ್ಲ, ನಮಗತೆ ಸಾವಿಲ್ಲ. ಸೂರ್ಯಚಂದ್ರ ಇರುವಂತ ವ್ಯಕ್ತಿಗಳು ಇರಲ್ಲ, ಹಂಗೆ ಬದುಕಿ ಹೋಗ್ಯಾರ ಇವರು. ಆ ಬದುಕನ್ನ ನಾವು ಕೂಡ ನಮ್ಮ ಜೀವನದೊಳಗೆ ಅಡ್ಕೊಳ್ಬೇಕು ಅಂತಕ್ಕಂಥ ಮಾತನ್ನು ಹೇಳಿ ತಮಗೆಲ್ಲ ಒಂದಿಷ್ಟು ನಾನು ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.